Varada Lekhaka ವಿಶೇಷ ಕಾರ್ಯಕ್ರಮಕ್ಕೆ ನಮಸ್ಕಾರ. ಮಹಿಳಾ ಸಬಲೀಕರಣದ ಚಿಂತನೆಯನ್ನ ಹೊಂದಿದ್ದ ಕನ್ನಡದ ಪ್ರಮುಖ ಲೇಖಕಿ Sara Aboobacker ತಾನು ನಂಬಿದಂತಹ ಮೌಲ್ಯಗಳಿಗೆ ಬದ್ಧರಾಗಿ ಎದುರಾದ ವಿರೋಧಗಳನ್ನ ದಿಟ್ಟತನದಿಂದ ಎದುರಿಸಿ ಒಂದು ವರ್ಗದ ತವಕ ತಲ್ಲಣಗಳಿಗೆ ದನಿಯಾಗಿದ್ರು. ಇವರ ಜನನ ಸಾವಿರದ ಒಂಬೈನೂರ ಮೂವತ್ತಾರರ ಜೂನ್ ಮೂವತ್ತರಂದು ಕಾಸರಗೋಡಿನ ಚಂದ್ರಗಿರಿ ಗ್ರಾಮವೊಂದರಲ್ಲಿ. ಇವರ ತಂದೆ ಪಿ ಅಹಮದ್ ನ್ಯಾಯವಾದಿಗಳಾಗಿದ್ದರು. ತಾಯಿ ಚೈನಾಬಿ. ಹತ್ತನೇ ತರಗತಿಯವರೆಗೂ ಶಿಕ್ಷಣವನ್ನ ಪಡೆದಿದ್ದ Sara Aboobacker ಅವರಿಗೆ ಅವರ ಅಜ್ಜಿ ಹೇಳುತ್ತಿದ್ದಂತಹ ಅರೇಬಿಕ್ ಕತೆಗಳಿಂದ ಆಕರ್ಷಿತರಾಗಿದ್ದರು. ಇದರಿಂದಾಗಿ ತಾನು ಕೂಡ ಸಾಹಿತ್ಯ ವಲಯದಲ್ಲಿ ಏನಾದರೂ ಸಾಧಿಸಬೇಕೆಂಬ ಛಲವನ್ನು ಕೂಡ ಹೊಂದಿದ್ದರು. ಹೀಗೆ ಶಿವರಾಮ ಕಾರಂತ, ಇನಾಮ್ದಾರ್, ಭೈರಪ್ಪ, ಅನಂತಮೂರ್ತಿ, ತ್ರಿವೇಣಿ ಇವರೆಲ್ಲರ ಬರವಣಿಗೆಗಳನ್ನ ಓದಿಕೊಂಡು ಇದರಿಂದ ಅವರು ಕೂಡ ಆಕರ್ಷಿತರಾಗಿದ್ದರು. ನಂತರದಲ್ಲಿ ಇಂಜಿನಿಯರ್ ಆಗಿದ್ದ ಅಬೂಬಕ್ಕರ್ ಅವರೊಂದಿಗೆ ಸಾರಾ ಅವರ ವಿವಾಹವಾಗುತ್ತೆ. ಇದರಿಂದಾಗಿ ಶಿಕ್ಷಣಕ್ಕೆ ಕೂಡ ವಿದಾಯ ಹೇಳುವಂತಾಯಿತು. ಆದರೆ ಓದಿನಲ್ಲಿ ಸದಾ ಮಗ್ನರಾಗಿದ್ದ ಸಾರಾ ಅವರಿಗೆ ಅವರ ಅಣ್ಣ ತಂದುಕೊಡುತ್ತಿದ್ದಂತಹ ವೈಕಂ ಮಹಮ್ಮದ್ ಬಶೀರ್ ಅವರ ಪುಸ್ತಕಗಳೆಂದರೆ ಅತೀವ ಪ್ರೀತಿ. ಇವರ ಓದಿನ ಪ್ರಭಾವದಿಂದಾಗಿಯೇ ಅವರು ಕೂಡ ತಾನೇನಾದರೂ ಬರೆಯಬೇಕೆಂಬ ಹಂಬಲವನ್ನ ಹೊಂದಿದ್ದರು. ಇವರ ಓದಿನಿಂದ ಪ್ರಭಾವಿತರಾಗಿ ಅವರು ಕೂಡ ಸಾಹಿತ್ಯ ವಲಯದಲ್ಲಿ ಏನಾದರೂ ಸಾಧಿಸಬೇಕೆಂಬ ಛಲವನ್ನು ಹೊಂದಿದ್ದರು. ಆದರೆ Sara Aboobacker ಮಾತ್ರ ಬರವಣಿಗೆಯನ್ನ ಪ್ರಾರಂಭಿಸಿದ್ದು ನಲವತ್ತು ವರ್ಷ ದಾಟಿದ ಬಳಿಕ. ಇದಕ್ಕೆ ಪ್ರಮುಖ ಕಾರಣ ಸಮಾಜದಲ್ಲಿದ್ದಂಥ ಸಾಮಾಜಿಕ ಸಮಸ್ಯೆಯಾಗಿತ್ತು. ಇವರ ಮೊದಲ ಕಾದಂಬರಿ ಚಂದ್ರಗಿರಿ ತೀರದಲ್ಲಿ. ಈ ಕಾದಂಬರಿಯು ಲಂಕೇಶ್ ಪತ್ರಿಕೆಯಲ್ಲಿ ಕಾದಂಬರಿಯಾಗಿ ಕೂಡ ಪ್ರಕಟಗೊಂಡಿತ್ತು. ಈ ಕಾದಂಬರಿಯ ಕಥಾವಸ್ತುವಾಗಿ ವಾಸ್ತವಿಕ ಬದುಕಿನ ತಲ್ಲಣಗಳು, ಧರ್ಮದ ಕಟ್ಟುಪಾಡುಗಳಲ್ಲಿ ಶೋಷಿತಗೊಂಡ ಮಹಿಳೆಯರ ಧ್ವನಿಗಳು ಅಸಂಖ್ಯಾತ ಓದುಗರ ಹೃದಯವನ್ನ ತಟ್ಟಿ ಈ ಕಾದಂಬರಿಯು ಎಲ್ಲೆಡೆ ಪ್ರಸಿದ್ಧಿಯನ್ನ ಪಡೆಯುವಂತಾಯಿತು. ಇನ್ನು ಇವರ ಪ್ರಮುಖ ಕೃತಿಗಳ ಕಡೆ ನೋಡುವುದಾದ್ರೆ ಸಹನ, ವಜ್ರಗಳು, ಕದನ ವಿರಾಮ, ಸುಳಿಯಲ್ಲಿ ಸಿಕ್ಕವರು, ಪ್ರವಾಹ ಸುಳಿ, ತಳ ಒಡೆದ ದೋಣಿ, ಪಂಜರ ಇವರ ಕಾದಂಬರಿಗಳಾದ್ರೆ ಚಪ್ಪಲಿಗಳು, ಪಯಣ ಮತ್ತು ಇತರ ಕತೆಗಳು, ಅರ್ಧರಾತ್ರಿಯಲ್ಲಿ ಹುಟ್ಟಿದ ಕೂಸು ಇವರ ಕಥಾ ಸಂಕಲನಗಳಾಗಿವೆ. ಕಮರಿದ ಕನಸು, ಮಗಳು ಹುಟ್ಟಿದಳು, ತೇಲಾಡುವ ಮೋಡಗಳು, ತಾಳ, ಹೀಗೂ ಒಂದು ಬದುಕು ಇವರ ನಾಟಕಗಳಾಗಿವೆ. ಹೀಗೆ ಸಾಹಿತ್ಯ ಕ್ಷೇತ್ರದಲ್ಲಿ ಸಾಲು ಸಾಲು ಸಾಧನೆಯನ್ನ ಮಾಡಿದ Sara Aboobacker ಅವರಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ದಾನ ಚಿಂತಾಮಣಿ ಅತಿಮಬ್ಬೆ ಪ್ರಶಸ್ತಿ, Kannada ಸಾಹಿತ್ಯ ಪರಿಷತ್ತಿನ ಬಿ ಸರೋಜಾದೇವಿ ಪ್ರಶಸ್ತಿ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ನೃಪತುಂಗ ಪ್ರಶಸ್ತಿ, ಮಾಸ್ತಿ ಪ್ರಶಸ್ತಿ, ಹಂಪಿ ವಿಶ್ವವಿದ್ಯಾಲಯದ ನಾಡೋಜ ಪ್ರಶಸ್ತಿ ಸೇರಿದಂತೆ ಹಲವಾರು ಗೌರವಗಳು ಸಂದಿವೆ. ಸಾಹಿತ್ಯ ಕ್ಷೇತ್ರದಲ್ಲಿ ಶೋಷಿತ ಮಹಿಳೆಯರ ದನಿಯಾಗಿ ಸಮಾಜದ ಏರಿಳಿತಗಳನ್ನು ತನ್ನ ಬರವಣಿಗೆಯ ಮೂಲಕ ಕಟ್ಟಿಕೊಟ್ಟ ದಿಟ್ಟ ಮಹಿಳೆ Sara Aboobacker ಅವರು ಜನವರಿ ಹತ್ತು ಎರಡು ಸಾವಿರದ ಇಪ್ಪತ್ತ ಮೂರರಂದು ನಿಧನರಾದರು. ಧನ್ಯವಾದಗಳು.